ಸುರೇಶ್ ಕಲ್ಲಪ್ಪ ಧಾರವಾಡ ನಮ್ಮ ಹೆಸರು. ನಾವು ಟ್ರಸ್ಟ್ ಕಮಿಟಿ ಸದಸ್ಯರು ನಾವು ರೀ. ಒಳ್ಳೆ ನಮ್ಮ ಊರ ಹೆಣ್ಮಕ್ಳೆಲ್ಲ ಸೇರಿ ದೇವಿಗೆ ಒಂದ್ ಆರರಿಂದ ಆರು ಲಕ್ಷ ರೂಪಾಯಿ ಅವ್ರ ಅಮೌಂಟ್ ಸಿಕ್ ಕೊಡಿಸಿ ಕೊಟ್ರಿ ನಮ್ಮ ಕೈಯಾಗ್ರಿ ಅವ್ರು. ನಾವು ಅದನ್ನ ಅಷ್ಟು ಬಂಗಾರ ತಂದು ದೇವಿಗೆ ಅರ್ಪಿಸಿದ್ರಿ. ಅವ್ರು ಮಾಡಿದ್ ನೋಡ್ರಿ, ನಾವು ಅಷ್ಟು ಕ್ಲಾಸ್ಮೇಟ್ ಏನದಲ್ರಿ, ನಾವ್ ಒಂದ್ ಬ್ಯಾಚ್ನಾರ ಸೇರಿ ನಾವು ನಿನ್ನೊಂದು ಅರವತ್ತು ಬಂಗಾರ ರೀ, ಒಂದ್ ಹತ್ತು ತೊಲಿ ಬೆಳ್ಳಿ ಕೊಡ್ಸಿದ್ರಿ. ಒಂದ್ ನಮ್ಮ ತಮ್ಮರ ಬ್ಯಾಚ್ನಾರ ರೀ ಒಂದ್ ಟಿಕೆಟ್ ಕೊಡ್ಸ್ಯಾರಿ ಅವರು ದೇವಿಗೆ. ಒಳ್ಳೆ ನಮ್ಮ ಮಂಜುನಾಥ್ ಮುತ್ತನವ್ರ ಅವರ ಕ್ಲಾಸ್ಮೇಟ್ ಸೇರಿ ಒಂದು ಲಾಕ ಕೊಡ್ಸ್ಯಾರಿ ಬಂಗಾರ ಜೋಡಾಕ್ರಿ. ಒಳ್ಳೆ ನಾವು ಕಮಿಟಿ ಎಲ್ಲಾರು ಸೇರಿ ಹಿರಿಯರಿಗೆ ಕೇಳ್ಕೊಂಡು ಒಳ್ಳೆ ಗದ್ದಲ ಅದು ಏನ್ ಆಗ್ಬಾರ್ದು ಅಂತ ಹೇಳಿ ಒಂದು ಏಳು ಕ್ಯಾಮ್ರಾ ಕೊಡ್ಸ್ಯಾರಿ, ಸಿ ಸಿ ಕ್ಯಾಮ್ರಾ. ಒಟ್ಟ ಏನ್ ಗದ್ದಲ ಆಗೈತ್ರಿ ಜಾತ್ರೆ ಇಲ್ಲಿ ರೀ. ಇವತ್ತು ಲಾಸ್ಟ್ ಟೋಟಲ್ ಸಿಸ್ಟಮ್ ಭಾಳ ಆತ್ರಿ. ಒಳ್ಳೆ ಒಂದು ದಿನಕ್ಕ ಒಂದೇ ಒಂದೇ ದಿನ ರೀ ಹತ್ತು ಕ್ವಿಂಟಲ್ ಐತ್ರಿ, ಮರುದಿನ ಹದಿನಾರು ಕ್ವಿಂಟಲ್, ಒಂದ್ ಇಪ್ಪತ್ತು ಕ್ವಿಂಟಲ್ ರೀ. ಮಂಗಳವಾರ ಹೆಣ್ಮಕ್ಳು ಉಷ್ಟ್ರು ಬಂದು ಉಡಿ ತುಂಬಿದ ದಿನ ರೀ ಒಂದು ಒಂದು ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ಅಕ್ಕಿ ಹೋತ್ರಿ ಅವತ್ತು. ಒಳ್ಳೆ ನಾವು ನೀರಿಂದ ಸ್ವಂತ ಎಲ್ಲ ಪ್ಲಾನ್ ನಾವು ಹುಡುಗರ ರೀ. ಅದು ಹಿರಿಯರು ನಾವ್ ಏನ್ ಹೇಳ್ತಾರೆ ಇಷ್ಟಿಗೂ ಸಾಥ್ ಕೊಟ್ಟಾರೆ, ಅವ್ರ ಹೇಳ್ದಕ್ಕೆ ನಾವು ಸಾಥ್ ಕೊಟ್ಟಾರ್ರಿ. ಭಾಳ ಚಂದ ಹಿರಿಯರು ನಮಗೆ ಪ್ರೋತ್ಸಾಹ ಕೊಟ್ಟಾರೆ, ನಾವು ಅವ್ರ ಹೆಂಗ ಕೊಟ್ಟಾರೆ, ಅವ್ರ ಹೆಂಗ್ ಹೇಳ್ತಾರೆ ಕೇಳ್ಕೊಂಡು ಇಲ್ಲಿ ತನಕ ನಮ್ಗೆ ಜಾತ್ರೆ ಇಲ್ಲಿ ತನಕ ಬಂದ್ ತಲುಪೈತ್ರಿ ನಮ್ಗೆ.
ನನ್ನ ಹೆಸರು ನಿಂಗಯ್ಯ ಚನ್ನಬಸಯ್ಯ ಕುರ್ಡಿಕೇರಿ, ಗಂಜಿಗಟ್ಟಿಯವ್ರು ನಾವು. ಈಗ ದ್ಯಾಮವ್ವನ ಜಾತ್ರೆ ವಿಶೇಷವಾಗಿ ಅಂದ್ರೆ ನಾವು ಇದು ಮೂರನೇ ಸಲ ಜಾತ್ರೆ ಮಾಡೋದು. ಈಗ ಎಂಬತ್ತೇಳರ ಒಮ್ಮೆ ಮಾಡೀವಿ, ಎರಡು ಸಾವಿರದ ಹನ್ನೊಂದರ ಒಮ್ಮೆ ಮಾಡೀವಿ, ಎರಡು ಸಾವಿರದ ಇಪ್ಪತ್ತೈದರ ಒಮ್ಮೆ ಮಾಡೀವಿ. ಆದರೆ ಈ ಜಾತ್ರೆ ಅಷ್ಟು ಹಿಂದಿನ ಜಾತ್ರೆ ಇದಾಗಿಲ್ಲ, ಅದು ಸಾದಾ ಜಾತ್ರೆ ಮಾಡೀವಿ. ಇದು ಅತಿ ನಾಲ್ಕು ದೇವರು, ನಾಲ್ಕು ದೇವ್ರ ಮೂರ್ತಿ ಒಂದು ಮಾಡ್ಸೀವಿ. ವಿಶೇಷವಾಗಿ ಅತಿ ಎತ್ತರದ ಧಾರವಾಡ ಜಿಲ್ಲೆದಾಗ ನಮ್ಮ ಮೂರ್ತಿ ದೊಡ್ಡದು.
ಯಲ್ಲಪ್ಪ ಗಾಣಿಗೇರ. ನಾವು ಇತ್ತಿತ್ತಲಾಗಿ ಇವಾಗ ಬಂದಾರ. ಈ ಹಿಂದೆ ಯಾ ಎರಡನೇ ಸಲ ಜಾತ್ರೆ ಮಾಡಿ ಮಾಡಿದ್ವಲ್ಲ, ಅವಾಗ ನಮ್ಮ ಯುವಕರನ್ನದು ಕರ್ಕೊಂಡು ನಾವೇ ನಮ್ಮ ಇದರೊಳಗೆ ಆಗಿದ್ದು ಎಲ್ಲರೂ ಒಬ್ರು, ನಾವು ಒಬ್ರು ಅಂತಲ್ಲ, ಎಲ್ಲರೂ ಕೂಡ್ಕೊಂಡು ಹಿಂದೆ ಇಷ್ಟು ಪ್ರಮಾಣ ಜಾತ್ರೆ ಮಾಡಿದ್ದಿಲ್ಲ. ಈ ಸಲ ಅದು ಬೇರೆನೇ ಆಗಿಬಿಡ್ತು ಜಾತ್ರೆ. ಇದಕ್ಕೆ ಮೂರು ನಾಲ್ಕು ಸಲ ಕಂಟಕ ಬಂದವು ರೀ. ಬಂದರು ಇವರು ಯುವಕರು ಏನು ಮಾಡಿದ್ರು, ನಂಗರ ನಮ್ಮ ಬಜೆಟ್ ಕಡಿಮೆ ಇತ್ತು. ಅವಾಗ ಬಜೆಟ್ ಏನಿತ್ತು ರೀ, ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ ಬಜೆಟ್. ಇದರ ಇದು ಎದ್ರಾಗ ಸ ಎದಕ್ಕೆ ಸಾಲ್ತೈತೆ ಅಂತೇಳಿ ನಾವು ಮೂರೇ ದಿವಸ ಜಾತ್ರೆ ಮಾಡಬೇಕು. ರಂಭಾಪುರಿ ಜಗ ಜಗದ್ಗುರು ಹೇಳಿದ್ವಿ, ಆ ಪ್ರಕಾರ ಡೇಟನ್ನು ತೊಗೊಂಬಂದಿದ್ವಿ. ಇವರು ಯುವಕರು ಏನು ಮಾಡಿದ್ರು, ಇಲ್ಲ ನಾವು ಒಂಬತ್ತು ದಿವಸ ಜಾತ್ರೆ ಮಾಡೋಣ, ನಾವು ನಾವು ರೊಕ್ಕ ಹೆಂಗಾರ ಮಾಡಿ ಕೂಡಿಸ್ಕೊಡ್ತೇವೆ ಅಂತೇಳಿ ಯುವಕರು ಬಂದು ಹೇಳಿ, ನೋಡಪ್ಪ ನಿಮ್ಮ ಮ್ಯಾಲೆ ಬಿಟ್ಟು ಕೊಟ್ಟಿದ್ದು, ಹಿಂದೆ ನಾವು ಇರ್ತೇವೆ, ನೀವು ಬೇಕಾದ್ದು ಮಾಡಿರಿ ಅಂತೇಳಿ ಅಂದು ಆ ಪ್ರಕಾರ ಮತ್ತು ಅಗದಿ ಯುವಕರ ಅಂಕಿ ಬ ಅವು ಯುವಕರಿಂದ ಜಾತ್ರೆಯನ್ನು ಅನ್ನೋ ಅನುಭವ.
ಮೊದಲು ಹಿಂಗೆ ಎಷ್ಟು ವರ್ಷದ ಹಿಂದೆ ಜಾತ್ರೆ ಐತ್ರಿ?
ಹದಿನಾಲ್ಕು ವರ್ಷ. ಆದರೆ ಈಗ ಯುವಕರ ಮೇನ್ ಕಾರಣೀಭೂತರು. ಯುವಕರು ಭಾಳ ಶ್ರಮ ಪಟ್ಟಾರ ಮತ್ತು ಯುವಕರ ಹಿಂದೂ ನಾವಿದ್ದೀವಿ. ಆ ಪ್ರಕಾರ ಈ ಗ್ರಾಮದೇವಿ ಜಾತ್ರೆ ಅಂದ್ರೆ ನಾವು ಅಗದಿ ಯಾವುದೂ ಕೊರತೆ ಇಲ್ದಂಗೆ ನಾವು
ತಿರುಮಲ
ಮಾಡೀವಿ. ನಾಲ್ಕು ಮೂರ್ತಿ, ಒಂದು ದ್ಯಾಮವ್ವ, ಎರಡನೇದು ದುರ್ಗಮ್ಮ, ಒಂದು ಚೂಟ್ಲಮ್ಮ, ಒಂದು ಮರಿಯಮ್ಮ, ನಾಲ್ಕು ಮೂರ್ತಿ. ಇವು ಅಗ್ದಿ ಎಲ್ಲ ಭಿನ್ನವಾಗಿದ್ವು. ನಾವೆಲ್ಲರೂ ಹಿರಿಯರು ಕೂಡಿ ಇಲ್ಲ ಹೊಸದ ಮಾಡ್ಸೋಣ ಅಂತೇಳಿ ಹೊಸದ ಮಾಡಿಸಿದ್ವಿ ರೀ. ಆದರೆ ನಮಗೆ ಒಂದು ಕಟ್ಟಿಗೆ ಅಂದರೆ ಹೇಳ್ಬೇಕಂದ್ರೆ ಕೆಲವು ಕಡೆ ಬೇರೆದಾರು ಆರು ಲಕ್ಷ ರೂಪಾಯಿ ಕಿಮ್ಮತ್ತು ಕಟ್ಟಿದ್ರು, ಆರು ಲಕ್ಷ ರೂಪಾಯಿ ಕಟ್ಟಿಗೆ ಅಂತೇಳಿ. ನಮ್ಗೆ ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ಅವ ಮಂಜು ಅಂತೇಳಿ ಇದು ಅದಾರ
ಕಂದ್ಲಿ
ಕಲ್ಲಿ, ನಮ್ಗೆ ಭಾಳ ಹೆಲ್ಪ್ ಮಾಡಿದ್ರು. ಅದು ಎರಡೂವರೆ ಮೂರು ಲಕ್ಷ ರೂಪಾಯಿದಾಗ ಕಟ್ಟಿಗೆ ಕೊಡ್ಸಿದ್ರು. ಅವ್ರನ್ನ ನೆನೆಸ್ಬೇಕು ನಾವು ಆ ಪ್ರಕಾರ. ಮತ್ತು ಮೇಲಾಗಿ ವಿಶೇಷ ಅಂದರೆ ನಮ್ಗೆ ಅಡುಗೆ ಮಾಡೋರು ಅದ ಪ್ರಕಾರನ ಭಾಳ ಸಹಕಾರ ಕೊಟ್ಟಾರ, ಎಲ್ಲರೂ ಸಹಕಾರ ಕೊಟ್ಟಾರೆ ಈ ಜಾತ್ರೆ. ಮತ್ತು ರೀ ಪಟ್ಟಿ ಹಾಕಿ ಎಲ್ಲ ಅವರ ರಾತ್ರಿ ಹಗಲಿ ರಾತ್ರಿ ಕೂಡಿ ದುಡ್ದಾರ.
ಹಿಂದಿದ್ದಾರಲ್ಲ ಇವರ,
ನಾವು ಹಿಂಗೆ ಜಾತ್ರೆ ಆಗತ್ತ ಕನಸು ಮೇಲೆ ಕಂಡಿದ್ದಿಲ್ಲ ರೀ ನಾವು. ಭಾಳ ಚಂದ ಜಾತ್ರೆ ಆತು. ನಮ್ಮ ಪೊಲೀಸ್ ಸಿಬ್ಬಂದಿ ಅದಲ್ರಿ, ನಮ್ಮ ಧಾರವಾಡ ಡಿಸ್ಟಿಕ್ನಾಗ ಇಂಥ ಜಾತ್ರೆ ಎಲ್ಲಿ ನೋಡಿಲ್ಲ ಅಂತ ಹೇಳ್ತಾರೆ ಅವ್ರು.
ಅವರು ಭಾಳ ಹೆಲ್ಪ್ ಮಾಡ್ಯಾರ. ಪೊಲೀಸ್ ಸಿಬ್ಬಂದಿಯವರು ಭಾಳ ಹೆಲ್ಪ್ ಮಾಡ್ಯಾರ.
ಏ ಭಾಳ ಹೆಲ್ಪ್.
ಭಾಳ ಅವ್ರು ಮಾಡ್ಯಾರ.
ಪೊಲೀಸ್ ಸಿಬ್ಬಂದಿ ಕೆ ಬಿ ಅವರು ದೊಡ್ಡ ಹೆಲ್ಪ್ ಮಾಡಿದ್ರು.
ಕೆ ಬಿ ಅವರು, ಪೊಲೀಸ್ ಸಿಬ್ಬಂದಿಯವರು ಎಲ್ಲರೂ ನಮ್ಮ ಸಹಕಾರ ಕೊಟ್ಟರು ನಮ್ಮ ಜಾತ್ರೆ.
ಕೆ ಬಿ ಅವರು ಹ್ಞೂ ಸಹಕಾರ, ಭಾಳ ಸಹಕಾರ ಕೊಟ್ಟರು.
ಮತ್ತು ಕರೆಂಟಿನ ಬಗ್ಗೆ ಏನೇನು ಶಾರ್ಟೇಜ್ ಆಗಲಿಲ್ಲ.
ಹ್ಞೂ ರೀ.